ಇಲ್ಲಿ ಹಿಂದಿರುವಂತ ಸಬ್ ರಿಜಿಸ್ಟರ್ ಆಫೀಸು ಇದು ಕೆಡವಿ ಇಲ್ಲೇ ಕಟ್ಟಬೇಕನ್ನುವಂತದ್ದು ಇಲ್ಲೇ ಆದ್ರೆ ಡಿಮಾಂಡ್ ಅನುಕೂಲ ಆಗ್ತದೆ ಅಂತ.
ಇಲ್ಲೇ ನಮ್ದು ಇದೆ, ನಮ್ದು ರಿಕ್ವೆಸ್ಟ್ ಇಲ್ಲೇ ಇದೆ.
ಇಲ್ಲೇ ಹೇಳಿದ್ರಲ್ಲ ಸರ್,
ಹಳೇದಿದೆ, 100 ವರ್ಷದಿಂದ ಇಲ್ಲೇ ಇದೆ DC office. ಇದು ಇಲ್ಲೇ ಮುಂದೆ ಬಂದಿದೆ. ಆದ್ರೂ ಲ್ಯಾಂಡ್ ಎರಡು ಲ್ಯಾಂಡ್ ನೋಡಿದ್ದಾರೆ, ನೋಡಿ ಬರ್ತೀವಿ. ಆಮ್ಯಾಗ ಎಲ್ಲರೂ ಚರ್ಚೆ ಮಾಡಿ
ಇಲ್ಲೇ ಆದ್ರೆ ಕನ್ವೀನಿಯಂಟ್ ಆಗ್ತದೆ ಜನರಿಗೆ, ಅದು
ಇಲ್ಲೇ.
ನಮ್ದು ವಾದ,
ಶೋಭೆ ಬರ್ತದೆ. ಇಲ್ಲೇ ಚೆನ್ನಮ್ಮ ಸರ್ಕಲ್, ಇಲ್ಲೇ DC office, ಇಲ್ಲೇ ಬರೋಬರಿ ಆಗ್ತದೆ.
ಮತ್ತೆ ಇಲ್ಲೆಲ್ಲ ಬಿಲ್ಡಿಂಗು ಎಲ್ಲ ಆಲ್ಮೋಸ್ಟ್ ಕೊಲ್ಯಾಪ್ಸ್ ಅಂತ ಬಂದ್ಬಿಟ್ಟು
ಅದು ಕೊಲ್ಯಾಪ್ಸ್ ಆಗಿದೆ ಸರ್ ಲಾಸ್ಟ್.
ನಮ್ದು ಅದೇ ವಾದ ಇದೆ. ಆದ್ರೂ ತೋರ್ಸು ನೋಡ್ಕೊಂಡ್ ಬರ್ತೀವಿ. ನಮ್ಮ ವಾದ ಇಲ್ಲೇ ಇದೆ. ಅವ್ರು ಎಲ್ಲರೂ ಸಭೆ ಮಾಡ್ತೀವಿ.
ಇಲ್ಲಿಂದ ಹಿಡಿದು sub register office, Lokayukta office ವರೆಗೂ ಜಾಗ ಇದೆ ಸರ್, ಎಲ್ಲಾ ಕಡೆ ಒಂದು
ಇದೆ.
ಬಹಳ ಅನುಕೂಲ ಆಗ್ತದೆ.
ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಮಾಲ್ ಮಾಡಿ ಇಲ್ಲಿ ಎಲ್ಲ ತರ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಸರ್ಕಾರಿ ಕಚೇರಿ ಒಂದೇ ಸೂರಿನ ಬರ್ಬೇಕು.
ದಾರಿ ಒಂದೇ
ಇಲ್ಲ, ಮಾಲ್ ಮಾಡ್ಲಿಕ್ಕೆ ಆಗಲ್ಲ, ಸರ್ಕಾರಿ ಕಚೇರಿ
ಇಲ್ಲ,
ಅದು ಸರ್ಕಾರಿ ಕಚೇರಿ
ಮಾಡ್ಬೇಕು.
ಮತ್ತ್ ಬೇರೆ ಕಡೆ ಮಾಡಿದ್ರೆ ಅದು ಒಂದು ಬೂತ್ ಬಂಗ್ಲೆ ಆಗ್ತದೆ.
ಹಾಕೋದು
ಈಗಾಗಲೇ ಒಂದು ಬೂತ್ ಬಂಗ್ಲೆ ಇದೆ.
ನಮಗೆ ಎಷ್ಟು ಬೇಕಷ್ಟು ಮಾಡ್ತೀವಿ ನಮ್ಮ ಆಡಳಿತಕ್ಕೆ, ಜನರಿಗೆ ಅನುಕೂಲ. ಓಕೆ, ಅಷ್ಟೇ ಅಲ್ಲ, ಹಿಂದೂ ಎಲ್ಲ ಸರ್ಕಾರದಾಗ ಆಗಿದೆ. ಅದು ನೇರವಾಗಿ ಸರ್ಕಾರ ಇರ್ತೇ ಹೋದ್ರೆ ರಿಕ್ವೆಸ್ಟ್ ಮಾಡ್ತಾರೆ KMF ಅವರು, ಅವ್ರ ಮೇಲೆ ಮಾಡ್ತೀವಿ. ಮತ್ ನಮ್ಮ ಒಂದೇ ಸರ್ಕಾರದಾಗ ಆಗಿಲ್ಲ, ಪ್ರತಿ ಸಾರಿ ಸರ್ಕಾರಗಳ ಆಯಾ ಅನುಗುಣವಾಗಿ ಮಾಡ್ತಿರ್ತಾರೆ.
ಸೊ ಒಂದು ವರ್ಷದಿಂದ 9 ರೂಪಾಯಿ ಹೆಚ್ಚಾಗಿದೆ ಸರ್ ಹಾಲಿನ ದರ.
ನೋಡ್ಬೇಕು, ಅದಕ್ಕೆ ರೀಸನ್ ಏನು ಚೆಕ್ ಮಾಡ್ಬೇಕಲ್ಲ. ಯಾಕೆ ನನಗೆ ಅದ್ರ ಬಗ್ಗೆ 9 ರೂಪಾಯಿ ಏಕಾಏಕಿ ಅಷ್ಟು ಒಂದೇ ಸಾರಿಗೆ ಯಾಕೆ ಒಂದು ವರ್ಷಕ್ಕೆ ಆಯ್ತು ಅನ್ನೋದು ಮಾಹಿತಿ ತಗೋಬೇಕಾಗ್ತದೆ.
ಒಂದು ವರ್ಷದಾಗ.
ಮಾಹಿತಿ ತಗೊಂಡು ರಿಪ್ಲೈ ಮಾಡ್ತೀವಿ.
ಸರ್, ಟೋಲ್ ದರ ಕೂಡ ಏರಿಕೆ ಆಗಿದೆ. ಹೊಸ ವಾಹನಗಳ ಖರೀದಿ ಮಾಡೋರ್ಗು ಕೂಡ ಇವತ್ತಿಂದ ಹೆಚ್ಚಿನ ದರ ತಗೊಳ್ತಾ ಇದ್ದಾರೆ.
ಆ ಇಲಾಖೆ ಅವ್ರು ಸ್ಪಷ್ಟೀಕರಣ ಕೊಡ್ಬೇಕಲ್ಲ, ಆ ಇಲಾಖೆ ಯಾಕೆ ಜಾಸ್ತಿ ಮಾಡಿದ್ರು ನ್ಯಾಷನಲ್ ಹೈವೇ ಅವ್ರು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕಾಗ್ತದೆ, ಯಾಕೆ ಹೆಚ್ಚು ಮಾಡಿದೀವಿ ರೀಸನ್.
ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾಳೆ ಬೆಂಗಳೂರಿನಲ್ಲಿ 24 ಗಂಟೆಗಳ ಕಾಲ ಪ್ರತಿಭಟನೆ, ಇದೇ ಬೆಲೆ ಏರಿಕೆ ಖಂಡಿಸಿ ಸರ್, ಫ್ರೀಡಂ ಪಾರ್ಕ್ ನಲ್ಲಿ.
ಎದಕ್ಕೆ ಯಾವ ಯಾವ ಹಾಲು ಮತ್ತೀಗ ನ್ಯಾಷನಲ್ ಹೈವೇ ಟೋಲ್ ಆಗಿದೆ, ಮತ್ತೆ ಇದಕ್ಕೆ ನಾವು ಮಾಡ್ಬೇಕಾಗ್ತದೆ. ಸೊ ಅನಾವಶ್ಯಕ ಇದು ಚರ್ಚೆ ಮಾಡಬೇಕು, ಯಾಕಾಗಿದೆ ಏನಾಗಿದೆ. ಅವರು ಮಾಡ್ತಾರೆ, ಅದ್ರ ಬಗ್ಗೆ ಅವ್ರು ಹೇಳಲ್ಲ, ನಾವ್ ಮಾಡ್ತೀವಿ ನಾವ್ ಹೇಳಲ್ಲ. ಕಂಬೈಂಡ್ ಆಗಿ ಎಲ್ಲೋ ಸುಮ್ಮನೆ ಜನರ ಗೊಂದಲ ಈಡು ಮಾಡುವಂತ ಪ್ರಯತ್ನ ಆಗಬಾರ್ದು. ಈಗ ಅವ್ರ ಕಾಲದಲ್ಲಿ ಹಾಲ್ ದರ ಆಗಿದ್ರೆ ಆಗಿಲ್ಲ, ಬಿಜೆಪಿ ಆಗಿದೆ, ನಮ್ ಕಾಲದಲ್ಲೇ ಆಗಿದೆ. ಅದು ಯಾಕಾಗಿದೆ ಸೈಂಟಿಫಿಕ್ ರೀಸನ್ ಹೇಳುವಂತ ಪ್ರಯತ್ನ ಆಗಬೇಕು. ಅನಾವಶ್ಯಕ ರಾಜಕೀಯಕ್ಕೋಸ್ಕರ ವಿರೋಧ ಆಗಬಾರ್ದು.
ಎಲ್ಲಿಗೆ ಹೋದ್ರು?
ಈಗ
ಬೆಳವಣಿಗೆ ಮತ್ತೆ ವಿಶೇಷ.
ಏನ್ ಬೆಳವಣಿಗೆ ಇಲ್ಲ, ಡೆಲ್ಲಿಗೆ ಹೋಗಿದೀವಿ, ಏನ್ ಅದ್ರಾಗ ಏನು ವಿಶೇಷ ಏನಿಲ್ಲ.
ಊಟ ಮಾಡಿದ್ದೆ ವಿಶೇಷ ಆಗ್ಬಿಟ್ಟಿದೆ.
ಒಂಥರ
ಕುಮಾರಸ್ವಾಮಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೇನೆ ವಿಶೇಷ ಆಗ್ಬಿಟ್ಟಿದೆ.
ಕುಮಾರಸ್ವಾಮಿ ಭೇಟಿಯಾಗಿದ್ದು, ಪ್ರಹ್ಲಾದ್ ಜೋಶಿ ಅವ್ರ ಭೇಟಿಯಾಗಿದ್ದು.
ಅದು ಅಧಿಕೃತ ಆಹ್ವಾನ ಮೇರೆಗೆ ಊಟ, ಅದೇನೋ ಮುಖ್ಯ ಮರೆ ಏನಿಲ್ಲ ಅದ್ರಾಗ.
ಅಲ್ಲ, ರಾಜಕೀಯ ಚರ್ಚೆ ಬಂತ ಅಂತ ಅಭಿವೃದ್ಧಿ ಅಲ್ಲ ಸರ್, ರಾಜಕೀಯ ಚರ್ಚೆ ಬಂತ ಅಂತ ಹೇಳಿ, ರಾಜಕೀಯ ಚರ್ಚೆ ಬಂತ ಅಂತ.
ಸತೀಶ್ ಜಾರಕಿಹೊಳಿ ಅವರು ಸುಮ್ ಸುಮ್ನೆ ಯಾರಿಗೂ ಭೇಟಿ ಆಗೋದಿಲ್ಲ, ಅವ್ರಿಗೆ ದೂರ ದೃಷ್ಟಿ ಇದೆ, ಏನಾದ್ರೂ ಪ್ಲಾನಿಂಗ್ ಇದ್ದೇ ಇರ್ತದೆ ಅಂತ ಹೇಳ್ತಾರೆ ನಿಮ್ಮವ್ರೆ.
ಏನೇನಿಲ್ಲ, ಏನ್ ಪ್ಲಾನಿಂಗ್ ಇಲ್ಲ. ನಮ್ ಜಿಲ್ಲೆಗೆ ಕಾರ್ಖಾನೆ ಕೊಡಕ್ ಹೋಗಿದ್ವಿ, ಅದೇ ದೂರ ದೃಷ್ಟಿ. ನಮ್ ಜಿಲ್ಲೆಗೆ ಒಂದ್ ಕಾರ್ಖಾನೆ ಕೊಡಿ, ಸುಮಾರು ಒಂದ್ ಸಾವಿರಾರು ಜನಕ್ಕೆ ಉದ್ಯೋಗ ಬರ್ತಾನೆ ಉದ್ದೇಶ ಭೇಟಾಗಿದ್ದು ಅಂತ ಭೇಟಿ.
ದೇವೇಗೌಡರನ್ನ ಭೇಟಿ ಆದ್ರು. Kumaraswamy okay, Pralhad Joshi okay sir, ದೇವೇಗೌಡರನ್ನ ಭೇಟಿ ಆದ್ರು. ಹಿಂಗಾಗಿ ಸ್ವಲ್ಪ ಏನಾದ್ರೆ ರಾಜಕೀಯ ಚರ್ಚೆ
ಪಾಪ ಪ್ರಹ್ಲಾದ್ ಜೋಶಿ ಅವ್ರು ತೋರ್ಸಿಲ್ಲ ನೀವ, ಸೋಮಣ್ಣ ಅವ್ರು ತೋರ್ಸಿಲ್ಲ, ಗಡ್ಕರಿ ಅವ್ರಿಗಂತಿ ಅವ್ರನ್ನು ತೋರ್ಸಿಲ್ಲ, ಒಬ್ರು ಹಿಡ್ಕೊಂಡ್ ಬಂದ
ಇಡೀ ಎಲ್ಲ ಇದರಲ್ಲಿ ನಿಮ್ಮದೇ ಹವಾ ಆಯ್ತಲ್ಲ, ಏನ್ ವಿಶೇಷ ಬೆಳವಣಿಗೆ?
ಎಲ್ಲಾರು ಭೇಟಿ ಆಯ್ತು. ಎಲ್ಲ ನಮ್ಮ ರಾಜ್ಯಕ್ಕೆ ಜಿಲ್ಲೆಗೆ ಸಂಬಂಧಪಟ್ಟಂತ ಡೆವಲಪ್ಮೆಂಟ್ ವರ್ಕ್ ಅಷ್ಟೇ.
ಸರ್, ಹೈಕಮಾಂಡ್ ಭೇಟಿ ಆಗಿದ್ರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಚೇಂಜ್ ಬಗ್ಗೆ ಏನಾದ್ರು ಡಿಸ್ಕಷನ್ ಆಗಿದೆ ಸರ್?
ಸಿಎಂ ಬಗ್ಗೆ
ಸಿಎಂ ಹೊಂಟಿದ್ದಾರೆ ಈಗ.
ಯಾವುದೇ ಚರ್ಚೆ ಇಲ್ಲ. ಅವ್ರು ಕೇಳಿ ಸಿಎಂ ಅವ್ರು ಹೋಗ್ತಿದಾರೆ ಡೆಲ್ಲಿಗೆ, ಇನ್ನು ಅವ್ರು ಹೇಳ್ಬೇಕು.
ಬದಲಾವಣೆ ಏನಾದ್ರು?
ಮತ್ತೆ ಏನ್ ಹೈಕಮಾಂಡ್ ಏನಾರೆ ಭರವಸೆ ಕೊಡ್ತೀರಾ?
ನಮ್ಮ ಹಂತದಲ್ಲಿ ಏನೂ ಇಲ್ಲ, ಚರ್ಚೆ ಮಾಡೋದು ಬಿಡು, ನಮ್ಗೆ ಸಂಬಂಧ ಕೇಳಿದ್ವಿ ಈಗ ಅದೇ ಸ್ಟಾರ್ಟ್ ಇವಾಗ ಕೂಡ
ಅಂದ್ರೆ ಸಿಎಂ ಅವರು ಅವಧಿ ಕಂಟಿನ್ಯೂಷನ್
ನಮಗ್ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳಬೇಕು, ಸಿಎಂ ಅವ್ರನ್ನ ಕೇಳಿ.
ಈಗ ಒಬ್ರು ಆದ್ಮೇಲೆ ಒಬ್ರು ದಿಲ್ಲಿಗೆ ಹೋಗ್ತಾ ಇದ್ದಾನೆ, ಬರ್ತಾನೆ ಇದ್ದಾರೆ, ಯಾರು ಏನೂ ಇಲ್ಲೇನೆ ಇಲ್ಲ
ಸತೀಶ್ ಜಾರಕಿಹೊಳಿ ಅವರು ಬಂದು
ವಿಶೇಷ ಉಳಿದವ್ರು ಹೋದಕ್ಕಿಂತ ನೀವು ಹೋಗಿದ್ದೆ ಹೆಚ್ಚು ಚರ್ಚೆ ಕಾರಣ ಆಗ್ತದೆ.
ಅಂತ ಈಗ ಒಬ್ಬರು ಬೆನ್ನಿದ್ರೆ ಒಬ್ರು ಹೋಗಿ ಬಂದ್ಮೇಲೆ ಮತ್ತೊಬ್ರು ಹೋಗ್ತಾರೆ.
ಏನ್ ಸರ್,
ಅಲ್ಲಿ ಏನ್ ನಡೆದೈತೆ ಅನ್ನೋದು ಏನೋರಿಗೆ
ಉಳಿದವ್ರು ಹೋಗೋಕ್ಕಿಂತ ನೀವು ಹೋಗಿ ಬಂದಿದ್ದೆ ಚರ್ಚೆ ಹೆಚ್ಚು ಜಾಸ್ತಿ ಆಗ್ತಾ ಇದೆ.
ನೀವ್ ಪತ್ತೆ ಮಾಡ್ಬೇಕಂತ ಮತ್ತೆ
ಅಲ್ಲಿ ಏನ್ ಕಾರಣ ಸರ್ ಅದು?
ನೆಲೆ ಹತ್ತ ಅದು
ಏನ್ ಮಾತಾಡಿದ್ರ ಒಳಗೆ, ಏನ್ ಹೇಳಿದ್ರು, ಯಾಕೆ ಹೋದ್ರು, ಏನ್ ಬಂದ್ರು, ನೀವ್ ಪತ್ತೆ ಹಚ್ಚಬೇಕು.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಮಾಸ್ಟರ್ ಮೈಂಡ್.
ಸತೀಶ್ ಜಾರಕಿಹೊಳಿ ಡೆಲ್ಲಿ ಹೋಗಿ ಬಂದ್ರೆ ಹೆಚ್ಚು ಚರ್ಚೆ ಕಾರಣ ಆಗ್ತಾ ಇದೆ.
ಏನೇ ಮಾಡೋದಾದ್ರೂ ಇವತ್ತಿಂದ ಲೆಕ್ಕದಲ್ಲಿ ಇರಂಗಿಲ್ಲ, ಮುಂದಿನ ಫ್ಯೂಚರ್ ಇಟ್ಕೊಂಡು ಲೆಕ್ಕದಲ್ಲೇ ಮಾಡಿರ್ತಾರೆ.
ಪ್ಲಾನಿಂಗ್ ಪ್ಲಾನಿಂಗ್
ಸೊ ಇವತ್ತಿನ ಭೇಟಿ ಇವತ್ತಿಂದಲ್ಲ, ಮುಂದಿನ ವಿಚಾರ ಅನ್ನುವಂಥದ್ದು.
ಪ್ಲಾನಿಂಗ್.
ಮುಂದಿನ ವಿಚಾರ ಅದೇ ಡೆವಲಪ್ಮೆಂಟ್ ಇಟ್ಟಿದ್ವಿ ಅಲ್ಲ, ಡೆವಲಪ್ಮೆಂಟ್ ಇಟ್ಟಿದ್ದು ದೂರದೃಷ್ಟಿ ಇದೆ, ಡೆವಲಪ್ಮೆಂಟ್ ಆಗ್ಬೇಕು. ನಮ್ದು ಕೂಡ ಬೆಂಗಳೂರು ಮಾದರಿಯಲ್ಲಿ ಬೆಳಗಾವ್ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ 5 ವರ್ಷ ಪ್ಲಾನ್ ಮಾಡ್ಲೇಬೇಕು.
ರಾಜಕಾರಣ ಏನಾದ್ರು ಚರ್ಚೆ ಆಯ್ತಾ?
ಎಲ್ಲ ರಾಜಕಾರಣಿ ಯಾವ್ದು ಇಲ್ಲ, ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಚರ್ಚೆ ಆಗಿದೆ.
ಹಂಗ ಆಫ್ the record ಗೊತ್ತಾಗಿದೆ.
ದೇವೇಗೌಡರು ಏನಂದ್ರು ಸರ್?
ಏನಿಲ್ಲ, ಅರ್ಥ ಕಡೆ ಏನ್ ಮಾಡೋದು, 2 ತಾಸು ಗಂಟೆ ಏನ್ ಹಾಕುದು
ದೇವೇಗೌಡರು ಏನಂದ್ರು?
ದೇವೇಗೌಡ ಏನ್ ರಾಜಕೀಯ ಚರ್ಚೆ ಇಲ್ಲ, ಅವರು ಡೆವಲಪ್ಮೆಂಟ್ ನ್ಯಾಷನಲ್ ಹೈವೇ ಬಗ್ಗೆ
ಮತ್ತೆ ಅವ್ರ ಭೇಟಿ ಆಗ್ಲಿಕ್ಕೆ ಉದ್ದೇಶ ಏನ್ ಸರ್? ಸರ್ ಭೇಟಿನ ಅಥವಾ
ಆಕಸ್ಮಿಕ ಅದು ಹೇಳಿದ್ಲ, ದೇವೇಗೌಡರ ಭೇಟಿ ಆಕಸ್ಮಿಕ. ಕುಮಾರಸ್ವಾಮಿ ನಿಶ್ಚಿತ ಅಂದ್ರೆ ಮೊದ್ಲೇ
ಶೆಡ್ಯೂಲ್ಡ್ ಇತ್ತು ಮೀಟಿಂಗ್, ಶೆಡ್ಯೂಲ್ಡ್
ಎರಡು
ಶೆಡ್ಯೂಲ್.
ಮೀಟಿಂಗ್.
ಸರ್, ಈಗ ಡಿಸಿ ಆಫೀಸ್, ಹೊಸ ಡಿಸಿ ಆಫೀಸ್ಗೆ ಬಜೆಟ್ ನಲ್ಲಿ ಅನೌನ್ಸ್ ಆಗಿದೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತೀರಾ ಸರ್? ಏನಾದ್ರು ಪ್ಲಾನ್?
ಅದನ್ನೇ ಈಗ ಲ್ಯಾಂಡ್ ನೋಡ್ತಾ ಇದೀವಿ, ಎಲ್ಲಿ ಅಂತ ಈಗ ಅದನ್ನ ನೋಡ್ಲಿಕ್ಕೆ ಹೊರಟಿದ್ವಿ. ಲ್ಯಾಂಡ್ 2-3 ನೋಡಿ ಇಟ್ಟಿದ್ದಾರೆ, ಅಲ್ಲಿ ಮಾಡ್ಬೇಕಾ ಇಲ್ಲಿ ಮಾಡ್ಬೇಕಾ ಚರ್ಚೆ ಮಾಡ್ತಾ ಇದೀವಿ.
ಸರ್
ಸರ್, ಈಗ ಮಳೆಗಾಲ ಸ್ಟಾರ್ಟ್ ಇದೆ, ಮಳೆಗಾಲದಲ್ಲಿ ಈಗ ಸಮರ್ ಸ್ಟಾರ್ಟ್ ಆಗ್ತಾ ಇದೆ.
ಅಂದ್ರೆ ಇಲ್ಲಿ
ಮಳೆಗಾಲದಲ್ಲಿ ಯಾವ ಏರಿಯಾದಲ್ಲಿ ನೀರಿನ ಸಮಸ್ಯೆ ಇತ್ತು, ಈಗ ಯಾವ ವಿಲೇಜ್ ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಮಸ್ಯೆ ಇದೆ ಸರ್ ಈ ವರ್ಷ ಮತ್ತೆ?
ಈ ಸಲ ಕುಡಿ ನೀರಿನ
ಅದು
ಅದು ಯಾವ ತರ?
ಪರಿಹಾರಕ್ಕೆ ಏನ್
ತಹಶೀಲ್ದಾರ್ಗೆ ಅಧಿಕಾರ ಇದೆ, ಅಧಿಕಾರ ಕೊಟ್ಟಿದ್ದಾರೆ DC ಅವರು. DC ಅವರು CO monitor ಮಾಡ್ತಾ ಇದಾರೆ. ನಾವು ಮುಂದಿನ ತಿಂಗಳಲ್ಲಿ ಸಭೆ ಮಾಡ್ತೀವಿ. ನೀರ ಕುಡಿ ನೀರಿನ ಸಮಸ್ಯೆ
ಅಂದ್ರೆ ಅಂದಾಜು ಎಷ್ಟು ಹಳ್ಳಿಗಳಿಗೆ ಕುಡಿ ನೀರಿನ ಸಮಸ್ಯೆ ಆಗ್ಬಹುದು
ಈ ಇವಾಗ ಈಗ ಇಲ್ಲಿವರೆಗೆ ಏನ್ ಸಮಸ್ಯೆ ಇಲ್ಲ.
ಅನ್ನೋ ಅಂತ ಪ್ಲಾನ್ಸ್ ಏನ್ ಮಾಡ್ಕೊಂಡಿದ್ದಾರೆ?
ಅಂದ್ರೆ ನಾವು ರೆಡಿ ಇದೆ, ದುಡ್ಡಿದೆ, ಟ್ಯಾಂಕರ್ ಮೂಲಕ ಹಾಕ್ಲಿಕ್ಕೆ, ಟ್ಯಾಂಕರ್ ಮೂಲಕ ಸಮಸ್ಯೆನೇ ಆಗೋಲ್ಲ.
ಹಣಕಾಸಿನ ಕೊರತೆ ಏನಾಗಿದೆ?
ಹಿಂದೆ ಕೂಡ ನಮ್ದು ಜಿಲ್ಲೆ ಪ್ರಾಬ್ಲಮ್, ಈಗಲೇ ಮಳೆ ಕೂಡ ಪ್ರಾರಂಭ ಆಗಿದೆ. ಹೀಗಾಗಿ ಸಮಸ್ಯೆ ಆಗೋಲ್ಲ ಅಂತ ಭಾವನೆ. ಆದ್ರೂ ಕೂಡ ಟ್ಯಾಂಕರ್ ನಿಂದ
ಸರ್, ಈಗ ಗೋಕಾಕ ತಹಶೀಲ್ದಾರ್ ವಿರುದ್ಧ FIR ದಾಖಲಾಗಿರ್ಬೋದು.
ಸರಿ
20 ಗುಂಟೆ ಜಾಗವನ್ನ ಪರಭಾರೆ ಮಾಡಿದ್ರು ಅಂತ ಹೇಳಿ ಗೋಕಾಕದಲ್ಲಿ.
DC ಅವರು ಅವ್ರ ಆಕ್ಷನ್ ತಗೋಬೇಕು. ಮುಂದೆ ಲೀಗಲ್ ಸ್ಟೆಪ್ ಮಾಡ್ತಾರೆ ನೋಡೋಣ. ಅವ್ರಿಗೆ ನಾವು ಚರ್ಚೆ ಮಾಡಿದೀವಿ.
ಈ ರೀತಿ ಗೆಜೆಟೆಡ್ ಆಫೀಸರ್ ಇನ್ವಾಲ್ವ್ ಆಗ್ತಾ ಇದ್ರೆ ಹಿಂಗೆ
ನೋಡೋಣ, ಅದಕ್ಕೆ ಕಾನೂನಲ್ಲಿ ಏನ್ ನಮಗೆ ಕ್ರಮ ಕೈಗೊಳ್ಳಕ್ಕೆ ಅವಕಾಶ ಇದೆ ಅದನ್ನ DC ಅವ್ರು ಮಾಡ್ತಾರೆ.
ಸರಿ, ಮಳೆಗಾಲಕ್ಕೆ ಮುನ್ನ ಎಲ್ಲಾ ಬೆಳಗಾವಿ ಮಹಾನಗರದ ಎಲ್ಲಾ ಚರಂಡಿಗಳನ್ನು ಸ್ವಚ್ಛ ಮಾಡ್ತಾ ಇದ್ರು. ಮೊದ್ಲಿಂದ ಪದ್ಧತಿ ಇದೆ. ಈಗ ಒಂದ್ 2 ವರ್ಷ ಆಯ್ತು ಮಾಡ್ತಾನೆ ಇಲ್ಲ. ಹೀಗಾಗಿ ಮಳೆ ನೀರೆಲ್ಲ ರೋಡ್ ಮೇಲೆ ಬರ್ತಾ ಇದೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ.
ಮಾಡ್ಲಿಕ್ಕೆ ಕೇಳೋಣ, ಅವರು ಹೊಸ ಕಮಿಷನರ್ ಹೇಳೋಣ, ಆ ರೀತಿ ನೀವು ಕಂಟಿನ್ಯೂ ಮಾಡಿ ಹಳೆ ಪದ್ಧತಿ ಅಂತ ಹೇಳೋಣ.
ಸರ್, ಬೆಳಗಾವಿ ನಗರದಲ್ಲಿ ಎಲ್ಲಿ ಬೇಕಾದಲ್ಲಿ ರೋಡಲ್ಲಿ ಕಸ ಬೀಳ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ಬಂದ್ರು ಕೂಡ ಎಲ್ಲೂ ಕೂಡ ಸರಿಯಾಗಿ ಅದನ್ನ ವಿಲೇವಾರಿ ಮಾಡ್ತಾ ಇಲ್ಲ ಸರ್.
ಹೇಳೋದು ಕರೆಕ್ಟ್, ಅದ್ರಲ್ಲಿ ಪ್ರಶ್ನೆ ಅಲ್ಲ, ಯಾಕಂದ್ರೆ ಎಲ್ಲಿ ರಸ್ತೆಯಲ್ಲಿ ಎಲ್ಲಾ ಕಡೆ ಇದೆ. ಆದ್ರೆ ಸಫಿಶಿಯಂಟ್ ಆಗಿ ನಮ್ಮ ಮೆನ್ ಪವರ್ ಇದೆ, ಟೆಂಡರ್ ಮಾಡಿದ್ದಾರೆ, ಅವ್ರು ಮಾಡಬೇಕು. ಅವ್ರ ಬಗ್ಗೆ ಕಮಿಷನರ್ ಅವ್ರ ಡ್ಯೂಟಿ ಅದು.
ಅಲ್ಲ, ಹೊಸ ಕಮಿಷನರ್ ಬಂದ ಮೇಲೆ ಸ್ವಲ್ಪ ಈ ತರ ಆಗ್ತಾ ಇದೆ ಅವರು.
ಅವ್ರ ಡ್ಯೂಟಿ ಅವ್ರ ಗಮನಕ್ಕೆ ತರ್ತೀವಿ. ಇದು ಚರಂಡಿ ಪ್ಲಸ್ ಕಸ ವಿಲೇವಾರಿ ಬಗ್ಗೆ ಅವರ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಳಕ್ ಹೇಳ್ತೀವಿ.
ಈ ಹಿಂದಿದ್ದವರು ಬ್ಯಾನರ್ ಹಚ್ಚಿದ್ರು ಸರ್, ಎಲ್ಲಿ ಕಸ ಹೋಗಿತ್ತಿದ್ರಲ್ಲ ಇಲ್ಲಿ ಕಸ ಹಾಕ್ಬೇಡಿ ಅಂತ ಹೇಳಿ. ಈಗ ಬ್ಯಾನರ್ ಕಿತ್ತು ಹೋಗಿದಾವೆ ಮತ್ತು ಅಲ್ಲೇ ಕಸ ಹೋಗಿದ್ ಆಗ್ತಾ ಇದೆ, ಅದನ್ನು ಸರಿಪಡಿಸ್ತಾ ಇಲ್ಲ
ಇಲ್ಲ ಆದ್ರೂ ಮುಂದುವರ್ಸ್ಲಿಕ್ಕೆ ಕೇಳೋಣ. ಹಳೆ ಏನ್ ಅಭಿಯಾನ ಇತ್ತಲ್ಲ ಮುಂದುವರ್ಸಕ್ಕೆ ಕೇಳೋಣ.
ಸರಿ, ಈಗ ಗಡ್ಕರಿ ಅವರು ಏಪ್ರಿಲ್ 1ರಿಂದ ಎಲ್ಲ ಟೋಲ್ ಕನ್ಸೆಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ನಿಮ್ಗೇನಾದ್ರೂ ಸ್ಟೇಟ್ಗೆ?
ಇಲ್ಲ, ನನಗೆ ಅದ್ರ ಬಗ್ಗೆ ಏನ್ ಗೊತ್ತಿಲ್ಲ, ನೋಡೋಣ. ನಾ ಇವತ್ತು ಏನ್ ಅವ್ರು ಜಾರಿ ತರ್ತಾರೆ ಗೊತ್ತಿಲ್ಲ.
ಸರ್. ಯತ್ನಾಳ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು,
ಅವರ ಪಕ್ಷಕ್ಕೆ ಸಂಬಂಧಪಟ್ಟಂತ ವಿಚಾರ ಅದ್ರಲ್ಲಿ
ಈಗ ಅವರೇ ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ?
ನಾವೇನ್ ಹೇಳಕ್ಕಾಗಲ್ಲ.
ಕಾಂಗ್ರೆಸ್ಸಿಗೆ ಬರ್ತಾರೆ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಏನಿದೆ? ಯಾಕೆ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಭೇಟಿ ಬಂದಿದ್ರು.
ಇರ್ಬೇಕು, ಅದಕ್ಕೆ ನಾ ಎಲ್ಲರಿಗೂ ಭೇಟಿ ಆಗ್ತಾರೆ. ಯತ್ನಾಳ್ ಅವ್ರಿಗೆ ಬಿಜೆಪಿಗೆ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ. ಅವ್ರು ಅಲ್ಲೇ ಸೂಟ್ ಆಗ್ತಾರೆ. ಯಾಕಂದ್ರೆ ಅವ್ರ ಐಡಿಯಾಲಜಿ, ಅವ್ರ ಸಿದ್ಧಾಂತ, ಹೋರಾಟ ಅದು ಬಿಜೆಪಿ ಸೂಟ್ ಆಗ್ತದೆ.
ಅಲ್ಲ,
ಏನ್ ಈಗ ಹೊರಗೆ ಹಾಕಿರ್ಬೋದು, ಬಹುಶಃ ಇನ್ನೊಂದು ವರ್ಷ ನಂತರ ಮತ್ತೆ ಅವ್ರಿಗೆ ಅವ್ರ ಅನಿವಾರ್ಯ, ಅವ್ರಿಗೆ ಅವ್ರ ಅನಿವಾರ್ಯ.
ಮತ್ತೆ ಹೋಗ್ತಿರು.
ಅಲ್ಲ,
ನಿಮ್ಮ ಪಕ್ಷಕ್ಕೆ ಬರೋ ಸಾಧ್ಯತೆ ಕಡಿಮೆ ಸರ್.
ಕಡಿಮೆ, ಯಾಕಂದ್ರೆ ನಮ್ಮ ಐಡಿಯಾಲಜಿ ಸೂಟ್ ಆಗೋಲ್ಲ ಅವರಿಗೆ. ಸೊ ಈಗಾಗಲೇ ಅಲ್ಲಿ ಅವರು ಲೀಡರ್ ಆಗಿ ಉಳಿಸ್ಕೊಂಡಿದ್ದಾರೆ.
ಹೊಸ ಪಕ್ಷ ಕಟ್ತೀವಿ ಅಂತ ಹೇಳ್ತಾರೆ ಯತ್ನಾಳ್ ಅವರು. ಹಿಂದುತ್ವದ ಹೆಸರಲ್ಲಿ.
ಅವ್ರಿಗೆ ಬಿಟ್ಟಂತ ವಿಚಾರ. ನನ್ನ ದೂರದೃಷ್ಟಿಯಿಂದ ಒಂದ್ ವರ್ಷದಲ್ಲಿ ಮತ್ತೆ ಅವರು ಅಲ್ಲಿ ಹೋಗ್ತಾರೆ, ಇವ್ರು ಕರೀತಾರ ಅವ್ರನ್ನ, ಅವರು ಅಲ್ಲಿ ಹೋಗ್ತಾರೆ.
ರಾಜ ಸಂಧಾನ ಆಗ್ತದೆ.
ಅವ್ರಿಗೆ ಇವ್ರ ಅನಿವಾರ್ಯ, ಇವ್ರಿಗೆ ಅವ್ರ
ಇಲ್ಲ, ಅದು ರಾಜ ಸಂಧಾನ ಆಗ್ಬೋದ?
ಖಂಡಿತ ಆಗುತ್ತೆ. ಅದೇ ಬೇರೆ ಅವ್ರಿಗೆ ಮಾರ್ಗ ಇಲ್ಲ, ಬೇರೆ ಪರ್ಯಾಯ ಇಲ್ಲ. ಅವ್ರು ಅದೇ ಪಕ್ಷದಲ್ಲಿ ಸೂಟ್ ಅವ್ರು.
ಈಗ ನಿಮ್ಮ ಪತ್ರಕರ್ತರ ಭವನಕ್ಕೆ ಇದು ಕಬ್ಜಾ ಆಗಿತ್ತು, ಕಂಟಿನ್ಯೂಷನ್.
ಯಾವ್ದ್ರೆ?
ಪತ್ರಿಕಾ ಭವನ್ ಕೆಲಸ ಎಲ್ಲ ಸ್ಟಾರ್ಟ್ ಆಗಿದೆ.
ಕೊಡ್ತಲ್ಲ, ಈ ಹೊಸ ಬಜೆಟ್ ನಲ್ಲೇ ದುಡ್ಡು ಕೊಡ್ತೀವಿ ನಾವು, ಹೊಸ ಬಜೆಟ್ ನಲ್ಲಿ ಕೊಡ್ತೀವಿ. ಅಪ್ರೂವ್ ಆಗ್ತದೆ.
ಅದನ್ನ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗ್ಬೇಕಾಗಿದೆ ಅಂತ ವಾರ್ತೆಯಲ್ಲಿ.
Plan, design plan.
ನೀವು ಹೇಳಿದ್ರೆ ನೀವು ಮಾಡ್ಬೇಕಂತ ಮಾಡಿ ನಾವು ದುಡ್ಡು ಕೊಡ್ತೀವಿ. ಓಕೆ.
Yes, thank you sir. ಎಲ್ಲಿ ವಿಸಿಟ್ ಮಾಡತ್ತೀರಿ?